ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಕೋಟಹಳ್ಳಿ ವ್ಯಾಪ್ತಿಯಲ್ಲಿ ನೆಲೆಸಿರ್ತಕ್ಕಂಥ ಶ್ರೀಯೋಗಿ ದೇವಪ್ಪ ತಾತನವರ ಆರಾಧನಾ ಮಹೋತ್ಸವ ಪ್ರತಿ ವರ್ಷ ಶ್ರೀರಾಮನವಮಿಗೆ ನಡೀತದೆ. ಈ ಯೋಗಿ ದೇವಪ್ಪ ತಾತನವರ ವಿಶೇಷ ಏನು ಅಂತಂದರೆ, ಯಾವಾಗ ಯಾರ ಮನೆಗಳಲ್ಲಿ ದನಗಳಿಗೆ ಹುಷಾರಿಲ್ಲ ಅಂದರೆ, ದನಗಳ ಇದರಲ್ಲಿ ಹಾಲು ಬಂದಿಲ್ಲ ಅಂದರೆ, ದನಗಳಿಗೆ ಏನಾದರೂ ಕಾಯಿಲೆ ಬಂದಿದೆ ಅಂತಂದರೆ ಅವ್ರಿಗೆ ವಾಸಿ ಆಗ್ತದೆ ಅನ್ನುವಂಥ ನಂಬಿಕೆ ಜನಗಳಲ್ಲಿದೆ. ಸೊ ಈ ಒಂದು ದೇವಸ್ಥಾನಕ್ಕೆ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ತಾಲೂಕುಗಳು ಮತ್ತು ಸುತ್ತಮುತ್ತಲ ಇರ್ತಕ್ಕಂಥ ಜಿಲ್ಲೆ ರಾಜ್ಯಗಳಿಂದಲೂ ಕೂಡ ಬರ್ತಾರೆ. ಪ್ರತಿ ವರ್ಷ ನಡೀತಕ್ಕಂಥ ಶ್ರೀರಾಮನವಮಿ 7 ದಿವಸಗಳ ಕಾಲ ನಡೀತದೆ. ಇಲ್ಲಿ ಜನಜಾತ್ರೆ, ಹಾಲುಟ್ಲು, ಕಾಯುಟ್ಲು ನಡೀತದೆ. ಜೊತೆಗೆ ದನಗಳ ಜಾತ್ರೆನೂ ಕೂಡ ನಡೀತದೆ. ಇದು ಸುಮಾರು 69 ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಪುರಾತನವಾದಂಥ ಒಂದು ಜಾತ್ರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಶ್ರೀಯೋಗಿ ದೇವಪ್ಪ ತಾತನವರು ಅವರ ಜೀವನ, ವಂಶ ಚರಿತ್ರೆ ಎಲ್ಲ ಕೂಡ ಅವರು ದನಗಳ ಜೊತೆ ಬೆಳೆದಂಥವರು. ಆಗಲೂ ಕೂಡ ಅವರು ನೂರಾರು ದನಗಳನ್ನು ಒಟ್ಟಿಗೆ ಮೇಯಿಸ್ತಿದ್ದಂಥವ್ರು. ದನಗಳು ಮೇಯಿಸುವಂಥ ಸಂದರ್ಭದಲ್ಲಿ ಅವರು ಮೈಸೂರು ಮಹಾರಾಜರು ನಿಮಗೇನು ವರ ಬೇಕು ಅಂತ ಕೇಳಿದಾಗ, ನನಗೆ ದನಗಳು ಮೇಯಿಸೋಕ್ಕೆ 100 ಎಕರೆ ಜಮೀನನ್ನು ದನಗಳ ಮೇಯಿಸೋಕ್ಕೆ ನೀರು ಕುಡಿಯೋಕ್ಕೆ ಬಿಟ್ಕೊಡಿ ಅಂತೇಳಿ ಕೇಳ್ತಾರೆ. ಆ ಥರದ ಸ್ವಂತಕ್ಕೆ ಏನನ್ನು ಕೂಡ ಕೇಳದೆ ಜನಗಳಿಗೋಸ್ಕರ ಕೇಳಿದಂಥ ವ್ಯಕ್ತಿ ಇವತ್ತು ದೇವರಾಗಿ ರೂಪುಗೊಂಡಿದ್ದಾನೆ. ಸೊ ಆ ಒಂದು ನಂಬಿಕೆ ಜನಗಳ ಮಧ್ಯೆ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ಪ್ರತಿ ವರ್ಷ ಶ್ರೀರಾಮನವಮಿಗೆ ನಡೀತಕ್ಕಂಥ ಒಂದು ವಾರಗಳ ಕಾಲ ಜಾತ್ರೆ, ಉಟ್ಲು ಜಾತ್ರೆಗೆ ಎಲ್ಲ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಇಲ್ಲಿ ಉಚಿತವಾಗಿ ಅನ್ನ ಸಂತರ್ಪಣೆ ಕೂಡ ಕೊಡ್ತಾರೆ. ಆಮೇಲೆ ಪ್ರತಿ ಪೌರ್ಣಮಿಗೂ ಕೂಡ ವಿಶೇಷವಾದಂಥ ಪೂಜೆ ಇರ್ತದೆ. ಪ್ರತಿ ದಿವಸ ಪೂಜೆ ನಡೀತದೆ. ಆಮೇಲೆ ಈ ದೇವ್ರನ್ನ ವಿಶೇಷ ಏನಂತಂದರೆ, ಆ ತಾತನ ಸಮಾಧಿ ಮಾಡಿದಾಗಿಂದ ಇಲ್ಲಿ ತನಕ ದೀಪ ಆರಿಲ್ಲ ಅನ್ನುವಂಥದ್ದು ಭಾಳ ವಿಶೇಷ. ಆ ದೀಪವೂ ಕೂಡ ತುಪ್ಪದ ದೀಪ ಉರಿತಾ ಇದೆ ಅನ್ನುವಂಥದ್ದು ಭಾಳ ವಿಶೇಷ. ಹಾಗಾಗಿ ಇಲ್ಲಿ ಬಂದಂಥ ಭಕ್ತಾದಿಗಳೆಲ್ಲರೂ ಕೂಡ ಏನು ಸಾಂಬ್ರಾಣಿ ಅಥವಾ ಉಪ್ಪನ್ನ ಅಥವಾ ಕಂಬಳಿ ದಾರವನ್ನು ಅವರ ಸಮಾಧಿ ಇಲ್ಲಿದೆ, ಆ ಸಮಾಧಿ ಮೇಲೆ ಇಟ್ಕೊಂಡು ಅದನ್ನು ಪೂಜೆ ಮಾಡ್ಕೊಂಡು ಹೋಗಿ ದನಗಳಿಗೆ ಕಟ್ಟಿದರೆ, ಆ ದನಗಳಿಗೆ ತಿನ್ನಿಸಿದರೆ ವಾಸಿ ಆಗ್ತದೆ ಅನ್ನುವಂಥ ನಂಬಿಕೆ ಇದೆ. ಎಷ್ಟೋ ಜನರು ಕೂಡ ವಾಸಿ ಆಗಿದೆ ಅಂತೇಳಿ ಬಂದು ಮತ್ತೆ ಮತ್ತೆ ಅವರು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಮತ್ತು ಇವತ್ತಿನ ದಿವಸ ವಿಶೇಷವಾಗಿ ಕಾಯುಟ್ಲು ಮತ್ತು ಹಾಲುಟ್ಲು ಎರಡೂ ಕೂಡ ನಡೆದಿದೆ. ಆ ಹಾಲುಟ್ಲು ಕಟ್ತಕ್ಕಂಥ ಉದ್ದೇಶ ಏನಂತಂದರೆ, ಅವರು ಹೊತ್ಕೊಂಡಿರ್ತಕ್ಕಂಥ ಹರಕೆ ಈಡೇರಬೇಕು ಅನ್ನೋ ದೃಷ್ಟಿಯಿಂದ, ಕೆಲವರಿಗೆ ಈಡೇರಿರ್ತದೆ, ಕೆಲವರಿಗೆ ಮುಂದೆ ಈಡೇರಬೇಕು ಅನ್ನೋ ದೃಷ್ಟಿಯಿಂದ ದೊಡ್ಡ ಮಟ್ಟದಲ್ಲಿ ಹಾಲು ಹುಟ್ಲನ್ನು ಕಟ್ಟಿ ಅದನ್ನು ಹೊಡಿಸ್ತಾರೆ. ಅದೇ ರೀತಿಯಲ್ಲಿ ಕಾಯುಟ್ಲು ಕೂಡ ಹೊಡಿತಾರೆ. ಇವತ್ತು ಮೊಟ್ಟ ಮೊದಲ ಶ್ರೀರಾಮನವಮಿ ನಿನ್ನೆ ನಡೀತದೆ, ಇವತ್ತು ಹುಟ್ಲು ನಡೀತದೆ. ಆ ಹುಟ್ಲು ಸಂದರ್ಭದಲ್ಲಿ ಪಕ್ಕದ ಊರುಗಳವರು ಒಬ್ಬರು ಗೊರ್ಮಿನಹಳ್ಳಿಯವರು ಮತ್ತೊಬ್ಬರು ಅಜ್ಜಿಕದರ್ನಹಳ್ಳಿಯವರು ಪ್ರತಿ ವರ್ಷ ಕೂಡ ಕಾಯುಟ್ಲು ಹಾಲುಟ್ಲು ಹೊಡಿತಕ್ಕಂಥದ್ದು ಕೆಲಸವನ್ನು ಮಾಡ್ತಾಯಿದ್ದಾರೆ. ಮತ್ತು ವಂಶಿಕರು, ಕೋಟಹಳ್ಳಿ ತಾತನ ವಂಶಿಕರು ಈ ಪೂಜೆ ಪುನಸ್ಕಾರ ಎಲ್ಲವೂ ಕೂಡ ನಡೀತಾರೆ. ಉಚಿತವಾದ ಅನ್ನ ಸಂತರ್ಪಣೆ ಎಲ್ಲವೂ ಕೂಡ ಮಾಡ್ತಾರೆ. ಆಮೇಲೆ 7 ದಿವಸಗಳ ಕಾಲ ಪಾನಕ, ಮಜ್ಜಿಗೆ, ಆ ಬಂಡಿಗಳೆಲ್ಲವೂ ಕೂಡ ಬರ್ತವೆ. ಇಲ್ಲೇ ಪಕ್ಕದಲ್ಲಿ ಎತ್ತುಗಳ ಜಾತ್ರೆ ಕೂಡ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಬೃಹದಾರಕವಾಗಿ ನಡೀತಾ ಇದೆ. ಇಲ್ಲಿ ಯಾವುದು ವೈಭವೀಕರಣ ಇಲ್ಲ. ಮೈಮೇಲೆ ಬರ್ತದೆ, ವಿಶೇಷವಾಗಿ ಬೂಟಾಟಿಕೆ ಮತ್ತು ಅವರಿಗೆ ಅದಕ್ಕೆ ಇಂತಿಷ್ಟು ಫೀಸ್ ಕೊಡಬೇಕು. ಇದುವರೆಗೂ ಕೂಡ ಈ ದೇವಸ್ಥಾನದಲ್ಲಿ ಯಾವುದಕ್ಕೂ ಕೂಡ ಫೀಸ್ ನಿಗದಿ ಮಾಡ್ತಾ ಇರ್ತಕ್ಕಂಥ ಒಂದು ಪೂಜೆಗಿರ್ಬೋದು ಅಥವಾ ಅಭಿಷೇಕಕ್ಕಿರ್ಬೋದು, ವಿಶೇಷವಾಗಿ ನಾವು ಇದುವರೆಗೂ ರಿಸಿಪ್ಟ್ ಹಾಕಿಲ್ಲ, ಹಾಕೋದು ಕೂಡ ಇಲ್ಲ. ಎಲ್ಲವೂ ಕೂಡ ಉಚಿತವಾಗಿ ನಡೀತಕ್ಕಂಥ ದೃಷ್ಟಿಯಿಂದ ಅದಕ್ಕೋಸ್ಕರನೇ ಪ್ರತಿ ವರ್ಷ ಶ್ರೀರಾಮನವಮಿಗೆ ಸಾವಿರಾರು ಜನ ಭಕ್ತರು ಈ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನು ಪಡೆದು ಆ ಒಂದು ಪ್ರಾರ್ಥನೆಯಲ್ಲಿ ಪಾಲ್ಗೊಂಡು ಇಲ್ಲಿ ನಾವು ಕೊಡ್ತಕ್ಕಂಥ ಪ್ರಸಾದವನ್ನು ಸ್ವೀಕರಿಸ್ತಾರೆ ಅನ್ನುವಂಥದ್ದೇ ಈ ಒಂದು ಶ್ರೀಯೋಗಿ ದೇವಪ್ಪ ತಾತನವರ ದೇಶದ ಆ ಒಂದು ದೇವಸ್ಥಾನದ ವಿಶೇಷ. ಆಮೇಲೆ ಈ ಜಾತ್ರೆ ಸಂದರ್ಭದಲ್ಲಿ ಬೇರೆ ಬೇರೆ ಅಂದರೆ ಜನಪದ ಕುಣಿತಗಳಿರ್ತವೆ, ನಾಟಕ ಇರ್ತದೆ, ಭಜನೆ ಇರ್ತದೆ, ಈ ಥರದ್ದೆಲ್ಲವೂ ಕೂಡ ಇರ್ತವೆ. ಇವತ್ತು ಕೂಡ ಒಂದು ಕುರುಕ್ಷೇತ್ರ ನಾಟಕ ಅನ್ನುವಂಥದ್ದು ಕೂಡ ಎಲ್ಲ ಕೂಡ ಮಾಡ್ತಾ ಇದ್ದಾರೆ. ಹಾಗೆಯೇ 22ನೇ ತಾರೀಕು ಪಲ್ಲಕ್ಕಿ, ಜನಪದ ಕುಣಿತ ಎಲ್ಲವೂ ಕೂಡ ಇರ್ತದೆ. ಈ ಥರ ಪ್ರತಿ ದಿವಸ ಒಂದೊಂದು. ಈ ಬಾರಿ ಚುನಾವಣೆ ಇರೋದ್ರಿಂದ ಸ್ವಲ್ಪ ಕಾರ್ಯಕ್ರಮಗಳನ್ನು ಕುಂಠಿತಗೊಳಿಸಿದ್ದೇವೆ ಅಷ್ಟು ಬಿಟ್ಟರೆ ಉಳಿದಿದ್ದ ಎಲ್ಲ ವರ್ಷಗಳಲ್ಲೂ ಕೂಡ ಭಾಳ ಗ್ರ್ಯಾಂಡ್ ಆಗಿ ಇಲ್ಲಿ ಈ ಒಂದು ಶ್ರೀಯೋಗಿ ದೇವಪ್ಪ ತಾತನವರಿಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತದೆ. ಅದಕ್ಕಾಗಲೇ ಇವತ್ತು ಭಕ್ತಾದಿಗಳು ಬೇರೆ ಬೇರೆ ಕಡೆಯಿಂದ, ಬರೀ ತಾಲೂಕು ಅಲ್ಲ, ಬೇರೆ ಬೇರೆ ತಾಲೂಕುಗಳು, ಜಿಲ್ಲೆಗಳು ಮತ್ತು ಬೇರೆ ರಾಜ್ಯಗಳಿಂದ ಕೂಡ ಬಂದು ಇಲ್ಲಿ ಈ ಕಲ್ಯಾಣಿಯಲ್ಲಿ ತೀರ್ಥವನ್ನು ತಗೊಂಡು ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸ್ಕೊಂಡು ಹೋಗುವಂಥ ಒಂದು ಪದ್ಧತಿ ರೂಢಿಸ್ಕೊಂಡು ಬಂದಿದ್ದಾರೆ. ಅದು ಅವರ ನಂಬಿಕೆಯಿಂದ ಇಷ್ಟೊಂದು ಜನ ಭಕ್ತರು ಈ ಒಂದು ದೇವಸ್ಥಾನಕ್ಕೆ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಇಲ್ಲಿ ಇಲ್ಲೊಂದು ವಿಶೇಷ ಏನಂತಂದರೆ, ಹಲವಾರು ವಿಶೇಷಗಳು ಈ ದೇವಸ್ಥಾನದಲ್ಲಿ. ಆ ವಿಶೇಷಗಳಲ್ಲಿ ಮತ್ತೊಂದು ವಿಶೇಷ ಏನಂತಂದರೆ, ಇಲ್ಲಿ ಉಚಿತವಾದ ಊಟ, ಅನ್ನ ಸಂತರ್ಪಣೆ ನಾವು ಕೊಡ್ತೇವೆ. ಆದರೆ ಎಲ್ಲ ದೇವಸ್ಥಾನಗಳಲ್ಲಿ ಅನ್ನ, ಸಾರು, ಸಾಂಬಾರು ಕೊಟ್ಟರೆ ಇಲ್ಲಿ ಬರೀ ಮುದ್ದೆ ಮತ್ತು ಕುಂಬಳಕಾಯಿ ಕಾಳು ಸಾರು ವಿಶೇಷ. ಅದಕ್ಕೋಸ್ಕರನೇ ಭಾಳ ತೃಪ್ತಿ ಪಟ್ಕೊತಾರೆ ಭಕ್ತರು ಇಲ್ಲಿ. ಹೇಗೆ ಅಂತಂದರೆ, ಆ ಒಂದು ಮುದ್ದೆ, ಕಾಳು ಸಾರು ತಿನ್ನೋದಕ್ಕೇ ಮುಗಿ ಬೀಳ್ತಾರೆ ಮತ್ತು ಇಷ್ಟಪಡ್ತಾರೆ, ಜಾಸ್ತಿ ಜನ ಪಡ್ತಾರೆ. ಇನ್ನು ಬೇರೆ ಏನು ನಾವು ಬೇರೆ ದೇವಸ್ಥಾನಗಳಲ್ಲಿ ಬಾತ್ ಮಾಡಿಸ್ತಾರೆ, ಇನ್ನೊಂದೆಲ್ಲ ಕೂಡ ಮಾಡಿಸ್ತಾರೆ, ಬೇರೆ ಬೇರೆ ಪದಾರ್ಥಗಳು ಮಾಡಿಸ್ತಾರೆ. ಬಟ್ ಇಲ್ಲಿ ಹಂಗಿಲ್ಲ. ಇಲ್ಲಿ ಕುಂಬಳಕಾಯಿ ಸಾರು, ಕಾಳು ಸಾರು, ವಿಶೇಷವಾಗಿ ರಾಗಿ ಮುದ್ದೆ, ಅದೊಂದು ವಿಶೇಷವಾದಂಥ ಪ್ರಸಾದ ಅಂತ.